ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. K R S ಕಟ್ಸಿದ್ದು ಯಾರು? Tippu Sultan ಅಥವಾ Mysore Odeyar? ಸ್ನೇಹಿತರೆ, Karnataka ದಲ್ಲಿ ಒಂದಲ್ಲ ಒಂದು ಕಾರಣಕ್ಕೆ ಪದೇ ಪದೇ ವಿವಾದಕ್ಕೀಡಾಗೋ ಹೆಸರು ಟಿಪ್ಪು ಮತ್ತೊಮ್ಮೆ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಕನ್ನಂಬಾಡಿ ಕಟ್ಟೆ ಕಟ್ಟೋಕೆ ಟಿಪ್ಪು ಕೆಲಸ ಮಾಡಿದ್ರು ಅಂತ ಸಚಿವ Mahadevappa ಹೇಳಿರೋದು ತೀವ್ರ ಕೋಲಾಹಲಕ್ಕೆ ಕಾರಣ ಆಗಿದೆ. Mahadevappa ಅಂತೂ ಸಮರ್ಥನೆ ಮಾಡ್ಕೊಳ್ಳೋಕೆ ಒಂದು ಪೋಸ್ಟ್ ಹಾಕಿ ಕನ್ನಂಬಾಡಿ ಕಟ್ಟೆ ಕಟ್ಟೋಕೆ ಟಿಪ್ಪುನೇ ಅಡಿಗಲ್ಲು ಹಾಕಿಸಿದ್ದು ಅನ್ನೋ ರೀತಿಯಲ್ಲಿ ಒಂದು ಫೋಟೋವನ್ನು ಕೂಡ ಪೋಸ್ಟ್ ಮಾಡಿದ್ದಾರೆ. ಹಾಗಿದ್ರೆ ನಿಜಕ್ಕೂ KRS ಕಟ್ಟಿದ ಕಾಲ ಯಾವುದು, ಟಿಪ್ಪು ಕಾಲ ಯಾವುದು, ಯಾರ ಕಾಲ ನಿಜಕ್ಕೂ ಕಟ್ಟಲಾಯಿತು, ಈ ಅಣೆಕಟ್ಟೆಗೆ ಟಿಪ್ಪು ಅಡಿಪಾಯ ಹಾಕಿದ ಹೌದಾ, ಇತಿಹಾಸ ಏನು ಹೇಳುತ್ತೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, Mysore Odeyar ರಾಜರಿಗಿಂತ ನಮ್ಮಪ್ಪ ಹೆಚ್ಚು ಕೊಡುಗೆ ಕೊಟ್ಟಿದ್ದಾರೆ ಅಂತ ಇತ್ತೀಚೆಗೆ Siddaramaiah ಪುತ್ರ ಯತೀಂದ್ರ ಹೇಳಿಕೆ ಕೊಟ್ಟಿದ್ರು. Mysore ಗೆ ಅವರಪ್ಪನೇ ಜಾಸ್ತಿ ಕೆಲಸ ಮಾಡಿದ್ದು ಅಂತ. ಯತೀಂದ್ರ ಮಾತಲ್ವಾ ಅಂತ ಯಾರು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಲಿಲ್ಲ. ಜೊತೆಗದು ಬಿಜೆಪಿ ಕಾಂಗ್ರೆಸ್ನ ದಿನನಿತ್ಯದ ರಾಜಕೀಯ ಅಂತ ಎಲ್ಲರೂ ಸುಮ್ಮನಾಗಿದ್ರು. ಆದರೆ ಈಗ ಅದಕ್ಕೂ ದೊಡ್ಡ ಬೆಂಕಿಯನ್ನ ಸಚಿವ ಎಚ್ ಸಿ Mahadevappa ಹಾಕಿದ್ದಾರೆ. Siddaramaiah ರ ಆಸ್ಥಾನ ಪಂಡಿತ ಅಥವಾ ಅತ್ಯಂತ ಆಪ್ತ ಮಿತ್ರ Mahadevappa. ಹಳೆ Mysore ಭಾಗದ ಜೀವನಾಡಿಯಾಗಿರೋ, ಅಲ್ಲಿನ ಜನರ ಭಾವನೆಯೊಂದಿಗೆ ಬೆರೆತುಕೊಂಡಿರೋ KRS ಡ್ಯಾಮ್ಗೆ ಟಿಪ್ಪು ಕೊಡುಗೆ ಇದೆ ಅಂತ ಹೇಳಿ ಅವರೇ ಕಟ್ಟಿಸಿದ್ದು ಅನ್ನೋ ರೀತಿಯಲ್ಲಿ ವಿವಾದ ಹುಟ್ಟುಹಾಕಿದ್ದಾರೆ. ಚರಿತ್ರೆ ಗೊತ್ತಿಲ್ಲದವರು ಚರಿತ್ರೆ ನಿರ್ಮಾಣ ಮಾಡೋಕೆ ಸಾಧ್ಯ ಇಲ್ಲ. ಟಿಪ್ಪು ಇದ್ದ ಕಡೆ ಮಸೀದಿನೂ ಇತ್ತು, ದೇವಸ್ಥಾನ ಕೂಡ ಇತ್ತು. ಸಹಿಷ್ಣು ರಾಜರಾಗಿದ್ರು ಟಿಪ್ಪು. ಕನ್ನಂಬಾಡಿ ಕಟ್ಟೋಕೆ ಟಿಪ್ಪುನೇ ಅಡಿಗಲ್ಲು ಹಾಕಿದ್ದು, ಅದನ್ನು ಹೇಳೋಕೆ ಯಾರಿಗೂ ಧೈರ್ಯ ಇಲ್ಲ ಅಂತ Mahadevappa ಹೇಳಿಕೆ ಕೊಟ್ಟರು. ಎಂದಿನಂತೆ ಇದಕ್ಕೆ ಹುಚ್ಚುನಾಯಿ ಕಡಿದಿದೆಯಾ ಅಂತ ಬಿಜೆಪಿ ನಾಯಕರು ತಮ್ಮ ಪದಪುಂಜಗಳನ್ನು ಬಳಸಿ ವಾಪಸ್ ತಿರುಗೇಟನ್ನು ಕೊಟ್ಟರು. ಅದಕ್ಕೆ Mahadevappa ಮತ್ತೆ ಕೌಂಟರ್ ಕೊಡೋ ರೀತಿಯಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಹಜರತ್ Tippu Sultan ಅವರಿಗೆ Kaveri ನದಿಗೆ ಅಣೆಕಟ್ಟು ಕಟ್ಟುವ ಆಲೋಚನೆ ಇತ್ತು, ಅದಕ್ಕಾಗಿ ಆತ ಕೆಲಸ ಮಾಡಿದ್ದ ಅನ್ನೋದಕ್ಕೆ ಈಗಲೂ KRS ನಲ್ಲಿ ಅಡಿಗಲ್ಲು ಇದೆ ಅಂತ ಪೋಸ್ಟ್ ಹಾಕಿದ್ರು. ಸ್ನೇಹಿತರೆ, ಇಲ್ಲಿ Mahadevappa ಹಾಕಿದ ಪೋಸ್ಟ್ನ ಸತ್ಯಾಸತ್ಯತೆ ಏನು, ಈ ಪೋಸ್ಟ್ ಯಾವುದು, ಅದರ ಬಗ್ಗೆ ಮುಂದೆ ನೋಡೋಣ. ಆದರೆ ಇದಾಗಿ ಸ್ವಲ್ಪ ಹೊತ್ತಿನ ಬಳಿಕ Mahadevappa ತಮ್ಮ ಟೋನನ್ನು ಚೇಂಜ್ ಮಾಡಿದ್ದಾರೆ. ಅವರೇ ಮಾಧ್ಯಮಗಳ ಬಳಿ ಮಾತನಾಡಿದ ಸಚಿವರು, KRS ಕಟ್ಟಿದ್ದು ಟಿಪ್ಪು ಅಂತ ನಾನು ಹೇಳಲೇ ಇಲ್ಲ, KRS ಕಟ್ಟಿದ ಮೂಲ ಪುರುಷರು, ನಾನು ಯಾರನ್ನು ಹೊಗಳೋಕೋ ತೆಗಳೋಕೋ ಆ ಹೇಳಿಕೆ ಕೊಟ್ಟಿಲ್ಲ ಅಂತ ತಮ್ಮ ದಾಟಿಯನ್ನ ಚೇಂಜ್ ಮಾಡಿದ್ರು. Karnataka ದಲ್ಲಿ, ಅದರಲ್ಲೂ ಕೂಡ Mysore ಭಾಗದಲ್ಲಿ ಸಾಮಾನ್ಯ ಜನರಿಂದ ಇದಕ್ಕೆ ಆಕ್ಷೇಪ ಬಂದ ಕೂಡಲೇ Mahadevappa ತಮ್ಮ ರಾಗವನ್ನು ಸ್ವಲ್ಪ ಚೇಂಜ್ ಮಾಡಿದ್ರು. ಸ್ನೇಹಿತರೆ, ಹಾಗೆ ನೋಡೋದ್ರಲ್ಲಿ Mahadevappa ಅವರು ಮಾತ್ರ ಈ ಹೇಳಿಕೆ ಮೊದಲು ಕೊಟ್ಟಿದ್ದಲ್ಲ. ಈ ಹಿಂದೆ ಸಚಿವ ರಾಜಣ್ಣ ಕೂಡ ಕನ್ನಂಬಾಡಿ ಕಟ್ಟೆಗೆ ಅಡಿಪಾಯ ಹಾಕಿದ್ದೆ Tippu Sultan, ಅದಕ್ಕೆ ಸಾಕ್ಷ್ಯ ಇದೆ ಅಂತ ಹೇಳಿದ್ರು. ಸಾಕಷ್ಟು ಎಡಪಂಥೀಯರು ಅಂತ ಗುರುತಿಸ್ಕೊಂಡವರು ಕೂಡ ಇದನ್ನು ಇವತ್ತಿಗೂ ಸಮರ್ಥನೆ ಮಾಡ್ಕೊಳ್ತಾರೆ.
ಹಾಗಿದ್ರೆ ನಿಜಕ್ಕೂ ಅಣೆಕಟ್ಟೆ ಕಟ್ಟಿಸಿದ್ದು ಯಾರು? ಎಲ್ಲವನ್ನ ಬಿಟ್ಟು ನಾವು ಈ ಅಣೆಕಟ್ಟೆಯ ಇತಿಹಾಸ ತೆಗೆದ್ರೆ ಅಲ್ಲಿ ನಮಗೆ ಅಸಲಿ ವಿಚಾರ ಕಾಣುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಈ Dam ಇರೋದು Mandya ಮತ್ತು Mysore ಜಿಲ್ಲೆ ನಡುವೆ, ಕನ್ನಂಬಾಡಿ ಅನ್ನೋ ಊರಿನ ಮಧ್ಯೆ Kaveri ನದಿಗೆ ಅಡ್ಡಲಾಗಿ ಇದನ್ನು ಕಟ್ಟಿದ್ದಾರೆ. ಹಾಗೆ ನೋಡಿದ್ರೆ ಇದನ್ನು ಕಟ್ಟೋಕ್ಕೂ ಕೂಡ ಈ ಭಾಗದಲ್ಲಿ ಬರ ಪರಿಸ್ಥಿತಿ ಇದ್ದಿದ್ದ ಕಾರಣ ಸಾವಿರದ ಎಂಟುನೂರ ಎಪ್ಪತ್ತೈದು ಎಪ್ಪತ್ತೇಳರ ಹೊತ್ತಿಗೆ ಈ ಭಾಗದಲ್ಲಿ ದೊಡ್ಡ ಬರಗಾಲ ಬಂದಿತ್ತು. ಪರಿಣಾಮ Mysore ಭಾಗದಲ್ಲಿ ಐದನೇ ಒಂದು ಭಾಗದಷ್ಟು, ಅಂದರೆ Mysore ಲ್ಲಿ ಜನಸಂಖ್ಯೆನೇ ಐವತ್ತು ಲಕ್ಷ ಅಂತ ಅಂದ್ಕೊಂಡ್ರೆ ಅದರಲ್ಲಿ ಹತ್ತು ಲಕ್ಷ ಜನ ಬರಗಾಲದಿಂದ ಪ್ರಾಣ ಕಳ್ಕೊಂಡ್ರು. ಆ ಟೈಮ್ನಲ್ಲಿ ಈ Mandya Mysore ಭಾಗ ಈಗಿನ ರೀತಿ ಹಸಿರಿರಲಿಲ್ಲ, ಡ್ರೈ ಲ್ಯಾಂಡ್ ಆಗಿತ್ತು. ಮಧ್ಯೆ ಒಂದು ನದಿ ಹೋಗುತ್ತೆ ಅನ್ನೋದು ಬಿಟ್ಟರೆ ಎಲ್ಲ ಬರಡು ಬರಡು. ಹೀಗಾಗಿ ಅಣೆಕಟ್ಟು ನಿರ್ಮಾಣ ಮಾಡಬೇಕು ಅನ್ನೋ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಆದರೆ ಇದಕ್ಕೆ ಎರಡು ಕಡೆಯಿಂದ ವಿರೋಧ ಇರುತ್ತೆ. ಮೊದಲನೇದು ಅವತ್ತಿನ ಮದ್ರಾಸ್ ರಾಜ್ಯ, ಅಂದರೆ ಬ್ರಿಟಿಷರು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ, ಮದ್ರಾಸ್ ಪ್ರೆಸಿಡೆನ್ಸಿಯವರು. ಇಲ್ಲಿ Dam ಕಟ್ಟಿದ್ರೆ Kaveri ನೀರು ನಿಂತು ಹೋಗುತ್ತೆ ಅಂತ ತಗಾದೆ ತೆಗಿತಾರೆ. ಎರಡನೇದು ಹಣಕಾಸಿನ ಸಮಸ್ಯೆ. ಈ ಅಣೆಕಟ್ಟೆಗೆ Mysore ರಾಜ್ಯದ ಮೂರು ವರ್ಷಗಳ ಆದಾಯ ಖರ್ಚು ಮಾಡಬೇಕಾಗತ್ತೆ. ಸೊ ಇಂಥ ಸಂಕಷ್ಟದ ಟೈಮ್ನಲ್ಲಿ ಇದು ಬೇಡ ಅಂತ ರಾಜ್ಯದ ಹಣಕಾಸು ಸಚಿವಾಲಯ ಹೇಳುತ್ತೆ. ಆವತ್ತಿನ Mysore ದಿವಾನ್ರಾದ ಟಿ ಆನಂದರಾವ್ ನಾಲ್ವಡಿ ಕೃಷ್ಣರಾಜ Odeyar ಅವರಿಗೆ ಈ ರೀತಿ ಹೇಳ್ತಾರೆ. ಹೀಗಾಗಿ ಈ ಯೋಜನೆಗೆ ಆರಂಭದಲ್ಲಿ ವಿಘ್ನ ಬರುತ್ತೆ. ಆದರೆ ನಾಲ್ವಡಿ ಕೃಷ್ಣರಾಜ Odeyar ಅವರಿಗೆ ಇಲ್ಲಿ Dam ಕಟ್ಟೋಕೆ ತುಂಬ ಮನಸ್ಸಿರುತ್ತೆ. ಹೀಗಾಗಿ ನಾಲ್ವಡಿ ಕೃಷ್ಣರಾಜ Odeyar ಅವರ ಪತ್ನಿ ಪ್ರತಾಪಕುಮಾರಿ ಮತ್ತು ನಾಲ್ವಡಿ ಕೃಷ್ಣರಾಜ Odeyar ಅವರ ತಾಯಿ ಕೆಂಪ ನಂಜಮ್ಮಣ್ಣಿ ಇವರು ತಮ್ಮತ್ರ ಇದ್ದ ಚಿನ್ನವನ್ನು ಕೂಡ ಕೊಟ್ಟಿರ್ತಾರೆ. ಇನ್ನು ಮದ್ರಾಸ್ ಸರ್ಕಾರವನ್ನು ಮನವೊಲಿಸೋಕೆ ಅಣೆಕಟ್ಟೆಯ ಎತ್ತರ ಕೂಡ ಕಮ್ಮಿ ಮಾಡಲಾಗತ್ತೆ. ಮುಂಚೆ ನೂರ ತೊಂಬತ್ನಾಲ್ಕು ಅಡಿ ಎತ್ತರ ಕಟ್ಟೋಕೆ ಪ್ಲಾನ್ ಆಗಿತ್ತು, ಆದರೆ ಆಮೇಲೆ ನೂರ ಇಪ್ಪತ್ತೈದು ಅಡಿಗೆ ಇಳಿಸಲಾಗತ್ತೆ. ಹೀಗಾಗಿ ಇಲ್ಲಿ ಅಣೆಕಟ್ಟೆ ಕೆಲಸ ಶುರುವಾಗುತ್ತೆ. ನವೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ಹನ್ನೊಂದು ಅಡಿಗಲ್ಲ ಹಾಕ್ತಾರೆ. Dam ಕಟ್ಟುವಾಗ ಅದರ ಸುತ್ತಮುತ್ತ ಇದ್ದ ಸುಮಾರು ಹತ್ತು ಸಾವಿರ ಜನರನ್ನ ಬೇರೆ ಕಡೆ ಸ್ಥಳಾಂತರ ಮಾಡಲಾಗತ್ತೆ. ಹಣ ಹೆಚ್ಚು ಖರ್ಚಾಗಬಾರದು ಅಂತ ಸಿಮೆಂಟ್ ಬದಲಿಗೆ ಸುರ್ಕಿ ಅಂತ ಕರೆಯಲಾಗೋ ಗಾರೆ ಬಳಸ್ತಾರೆ. ಇದು ಯಾವ ಗಾರೆ ಅಂದರೆ ಇದರಲ್ಲಿ ಜೇಡಿ ಮಣ್ಣು ಮತ್ತು ಸುಣ್ಣದ ಮಿಶ್ರಣವನ್ನು ಬಳಸಿ ಕಟ್ತಾರೆ. ಆವತ್ತಿಗೆ ಭಾರತದಲ್ಲಿ ಸಿಮೆಂಟ್ ಉತ್ಪಾದನೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇರಲಿಲ್ಲ. ಜರ್ಮನಿಯಿಂದ, ಲಂಡನ್ನಿಂದ ತರಿಸಬೇಕಾಗಿತ್ತು. ಆದರೆ ಹೆಚ್ಚಿನ ಕಾಸ್ಟ್ ಆಗ್ತಿತ್ತು ಹಂಗೆ ಮಾಡೋಕೆ ಹೋದರೆ. ಅದನ್ನು ಅವಾಯ್ಡ್ ಮಾಡೋಕೆ ಅವತ್ತಿನ Mysore ರಾಜ್ಯದ ಇಂಜಿನಿಯರ್ಸ್ ಈ ಸುರ್ಕಿ ಪ್ರಿಪೇರ್ ಮಾಡಿದ್ರು. Dam ಭದ್ರವಾಗಿ ನಿಲ್ಲಲಿ ಅಂತ ಇದಕ್ಕೆ ರಬಲ್ ಸ್ಟೋನ್ ಬಳಸಿದ್ರು. ಅಲ್ಲದೆ ಗ್ರಾನೈಟ್ ಗ್ರೈಸ್ ವಿಧದ ಕಲ್ಲುಗಳನ್ನು ಕೂಡ ಇದರಲ್ಲಿ ಯೂಸ್ ಮಾಡಿದ್ರು. ಸರ್ಕಾರದ ಮಾಹಿತಿ ಪ್ರಕಾರ ಇದಕ್ಕೆ ಬೇಕಾದ ಕಲ್ಲುಗಳನ್ನು ಎಂಟರಿಂದ ಹನ್ನೆರಡು ಕಿಲೋಮೀಟರ್ ಸುತ್ತಮುತ್ತಲಿನ ಕಲ್ಲು ಕ್ವಾರಿಗಳಿಂದ ಪಡೆದ್ರು. ಆಗಲೇ ಹೇಳಿದ ಹಾಗೆ ಈ ಕಲ್ಲುಗಳನ್ನು ಜೋಡಿಸೋಕೆ ಯಾವುದೇ ಸಿಮೆಂಟ್ ಬಳಸಿಲ್ಲ. ನ್ಯಾಚುರಲ್ ಸುಣ್ಣವನ್ನು ಸುಟ್ಟು ಜೇಡಿ ಮಣ್ಣಿನೊಂದಿಗೆ ಒನ್ is to four ಅನುಪಾತದಲ್ಲಿ ಮಿಶ್ರಣ ಮಾಡಿ ಪವರ್ ಮಿಲ್ನಲ್ಲಿ ಪೇಸ್ಟ್ ರೀತಿ ಮಾಡಿ ರೆಡಿ ಮಾಡಲಾಗತ್ತೆ. ಅಷ್ಟೇ ಅಲ್ಲ, ಇಲ್ಲಿನ ಕೆಲಸಕ್ಕೆ ನೇಮಕವಾದ ಇಂಜಿನಿಯರ್ಸ್ ಅಲ್ಲಿ ಹೆಚ್ಚಿನವರು Mysore ರಾಜ್ಯಕ್ಕೆ ಸೇರಿದವರೇ ಆಗಿದ್ರು. ಈ ಡ್ಯಾಮ್ನಲ್ಲಿ ಎಂಬತ್ತೈದು ಲಕ್ಷ ಕ್ಯೂಬಿಕ್ ಮೀಟರ್ನಷ್ಟು ಕಲ್ಲನ್ನ ಯೂಸ್ ಮಾಡಲಾಗಿತ್ತು. ಪ್ರತಿ ಎರಡು ಪಾಯಿಂಟ್ ಎಂಟು ಮೂರು ಕ್ಯೂಬಿಕ್ ಮೀಟರ್ ಕಲ್ಲನ್ನ ಜೋಡಿಸೋಕೆ ಮೂವತ್ತೊಂದು ರೂಪಾಯಿ ಖರ್ಚಾಗಿದೆ ಅವತ್ತಿನ ರೇಟ್ನಲ್ಲಿ.
ಅಲ್ಲದೆ ಈ Dam ನಿರ್ಮಾಣದ ಪೀಕ್ ಟೈಮ್ನಲ್ಲಿ ಹತ್ತು ಸಾವಿರ ಜನ ಕೆಲಸ ಮಾಡಿದ್ರು ಅಂತ ಸರ್ಕಾರ ಮಾಹಿತಿ ಕೊಡುತ್ತೆ. ಈ ಡ್ಯಾಮನ್ನು ಮೂರು ಹಂತಗಳಲ್ಲಿ ಕಟ್ಟಿದ್ರು. ಮೊದಲ ಹಂತದಲ್ಲಿ ಕಟ್ಟೆ ನಿರ್ಮಾಣ, ಎರಡನೇ ಹಂತದಲ್ಲಿ ಕಾಲುವೆ ನಿರ್ಮಾಣ, ಮೂರನೇ ಹಂತದಲ್ಲಿ ಜಲ ವಿದ್ಯುತ್ ಘಟಕ ಸ್ಥಾಪನೆ ಮಾಡಿದ್ರು. ಈ ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಕೆಲಸ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮುಕ್ತಾಯ ಆಯಿತು. ಈ Dam ಕಟ್ಟೋಕೆ ಸುಮಾರು ಮೂರು ಕೋಟಿ ಇಪ್ಪತ್ಮೂರು ಲಕ್ಷದ ನಲವತ್ತೇಳು ಸಾವಿರ ರೂಪಾಯಿ ಖರ್ಚಾಯಿತು. ಎಂಟುನೂರ ಅರವತ್ತು ಅಡಿ ಉದ್ದ, ತಳಭಾಗದ ನೂರ ಮೂವತ್ತು ಅಡಿ ಎತ್ತರ, ನೂರ ಇಪ್ಪತ್ತೈದು ಅಡಿ ನೀರು ಸಂಗ್ರಹಿಸುವ ಉದ್ದೇಶದಿಂದ ಈ ಡ್ಯಾಮ್ನ ಕನ್ಸ್ಟ್ರಕ್ಟ್ ಮಾಡಲಾಯಿತು. ಈಗ ಡ್ಯಾಮ್ನಲ್ಲಿ ನಲವತ್ತೊಂಬತ್ತು ಟಿ ಎಂ ಸಿ ನೀರನ್ನ ಸಂಗ್ರಹಿಸಿಡೋ ಸಾಮರ್ಥ್ಯ ಇದೆ. ಒಟ್ಟಾರೆ ಇದರ ಪ್ಲಾನಿಂಗ್ನಿಂದ ಇದು ಎದ್ದು ನಿಲ್ಲೋ ತನಕ ಎಲ್ಲಾ ಕಡೆನೂ Mysore ಅರಸರ ಶ್ರಮ, ಸರ್ ಎಂ Vishweshwarayya ಅವರ ಇಂಜಿನಿಯರಿಂಗ್ ಪರಿಶ್ರಮ ಎಲ್ಲ ಇದೆ. ಇವರ ಜೊತೆಗೆ ಬ್ರಿಟಿಷ್ ಎಂಜಿನಿಯರ್ಗಳಾದ ಮ್ಯಾಕ್ ಹಚ್, ಕ್ಯಾ ಡೇವಿಸ್, ಹಾಗೆ Sardar M Kantaraj Urs, Albion Rajkumar Banerjee, Sir M Ismail, Karpur Srinivasarao, K Krishna Iyengar, B Subbarao, C Kadambi, John Bore, K R Seshachar, H P Gibbs ಮುಂತಾದವರು ಇದಕ್ಕೆ ಶ್ರಮ ಹಾಕಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಮಿಕರು ದುಡಿದಿದ್ದಾರೆ. ಆದರೆ ಆ ಇಡೀ Dam ಪೀರಿಯಡ್ ಏನು ಹೇಳಿದ್ವಿ, ಅಷ್ಟೊತ್ತಿಗೆ Tippu Sultan ಜೀವಂತನೇ ಇರಲಿಲ್ಲ ಈ ಪೀರಿಯಡ್ನಲ್ಲಿ. ಟಿಪ್ಪು ಕಾಲನೇ ಬೇರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. Dam ಕಟ್ಟಿದ ಕಾಲವೇ ಬೇರೆ, ಅದನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಈ ಡ್ಯಾಮ್ನಿಂದ ಎಷ್ಟೋ ಜನ ಮನೆ ಕಳ್ಕೊಂಡು ತ್ಯಾಗ ಮಾಡಿದ್ದಾರೆ. ಸೊ ಖಡಾಖಂಡಿತವಾಗಿ ಈ Dam ಕಟ್ಟೋದ್ರಲ್ಲಿ ಟಿಪ್ಪುನ ಒಂದು ಪಾತ್ರ ಕೂಡ ಇಲ್ಲ. ಆದರೆ ಇಲ್ಲಿ ಕೆಲವರೊಂದಷ್ಟು ವಾದಗಳನ್ನು ಮುಂದಿಡ್ತಾರೆ, ಅದಕ್ಕೆ ಬೇರೆ ಕಾರಣ ಇದೆ. ಟಿಪ್ಪು ಹೆಸರು ಯಾಕೆ ಬಂತು? ಈ ಡ್ಯಾಮ್ನ ಹೆಬ್ಬಾಗಿಲಲ್ಲಿ ಒಂದು ಶಿಲಾಶಾಸನ ಇದೆ. ಈ Dam ಯಾರು ಕಟ್ಟಿದ್ರು, ಹೇಗೆ Dam ನಿರ್ಮಾಣ ಆಯಿತು ಅಂತ ಅದರಲ್ಲಿ ಹೇಳಲಾಗಿದೆ. ಅದರಲ್ಲಿ ನಾಲ್ವಡಿಯವರು Vishweshwarayya ಸೇರಿ ಸಾಕಷ್ಟು ನಾಯಕರ ಹೆಸರನ್ನು ತೋರಿಸಲಾಗುತ್ತೆ. ಇದರ ಪಕ್ಕದಲ್ಲೇ ಟಿಪ್ಪುಗೆ ಸಂಬಂಧಪಟ್ಟಂತೆ ಮೂರು ಶಿಲಾಶಾಸನ ಇದೆ. ಒಂದು ಕನ್ನಡದಲ್ಲಿ, ಇನ್ನೊಂದು ಇಂಗ್ಲೀಷಲ್ಲಿ, ಇನ್ನೊಂದು ಪರ್ಷಿಯನ್ ಭಾಷೆಯಲ್ಲಿ. Mahadevappa ಪೋಸ್ಟ್ ಹಾಕಿರೋದು ಕೂಡ ಇದೇ ಶಿಲಾಶಾಸನ. ಅದರಲ್ಲಿ ಸಾವಿರದ ಏಳ್ನೂರ ತೊಂಬತ್ನಾಲ್ಕರಲ್ಲಿ Tippu Sultan ಕಾಲದಲ್ಲಿ Kaveri ಗೆ ಅಣೆಕಟ್ಟು ಕಟ್ಟೋಕೆ ಶಂಕುಸ್ಥಾಪನೆ ಮಾಡಿದ್ರು ಅಂತ ಉಲ್ಲೇಖ ಇದೆ. ಶಂಕುಸ್ಥಾಪನೆ ಕಟ್ಟಿಸಿದ್ರು ಅಂತಿಲ್ಲ, ಶಂಕುಸ್ಥಾಪನೆ ಅಂತಿದೆ. ಅದ್ರದ್ದು ಕೂಡ ಏನು ಅಂತ ಹೇಳ್ತೀವಿ ನಿಮಗೆ. ಅಂದರೆ ಈಗಿರೋ Dam ಕಟ್ಟೋಕು ನೂರ ಹದಿನೇಳು ವರ್ಷ ಮುಂಚೆ ಟಿಪ್ಪು ಅಣೆಕಟ್ಟು ಕಟ್ಟೋಕೆ ಮುಂದಾಗಿದ್ರು ಅಂತ ಹೇಳಿದ್ದಾರೆ. ಆದರೆ ಎಲ್ಲೂ ಕೂಡ ಕನ್ನಂಬಾಡಿ ಕಟ್ಟೆ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಿದ್ವಿ ಅಂತ ಅಲ್ಲಿ ಹೇಳಲಿಲ್ಲ. ಅಷ್ಟೇ ಅಲ್ಲ, ಈ ಹೊಸ ಕನ್ನಂಬಾಡಿ ಕಟ್ಟೆ ಕಟ್ಟೋಕು ನೂರು ವರ್ಷಗಳ ಮುಂಚೆ ಟಿಪ್ಪು ಯುದ್ಧದಲ್ಲಿ ಸೋತು ಆತನ ಸಾವಾಗಿತ್ತು. ಹಾಗಾಗಿ ಟಿಪ್ಪು ಯಾವುದೋ ಒಂದು ಅಣೆಕಟ್ಟು ಕಟ್ಟಬೇಕು ಅನ್ನೋ ಪ್ಲಾನ್ ಮಾಡಿರಬಹುದು, ಅದಕ್ಕಿಂತ ಮುಂಚೆನೇ ಆತ ಪ್ರಾಣ ಕಳ್ಕೊಂಡಿರಬಹುದು ಅನ್ನೋದೊಂದು ಲೆಕ್ಕಾಚಾರಕ್ಕೆ ನಾವಿಲ್ಲಿ ಬರ್ಬೋದು. ಯಾಕಂದರೆ ಸ್ಪಷ್ಟವಾಗಿ ಟಿಪ್ಪು ಕಾಲಕ್ಕೂ ಈ Dam ಕಟ್ಟಲಾದ ಕಾಲಕ್ಕೂ ನೂರು ವರ್ಷಗಳ ಅಂತರ ಇದೆ. ಇದು ಕ್ಲಿಯರ್ ಇರೋ ವಿಚಾರ. ಹೀಗಾಗಿ ಇಂಥ ವಿಚಾರದಲ್ಲಿ ಪಾಲಿಟಿಕ್ಸ್ ಎಲ್ಲ ಮಾಡಬಾರ್ದು, ಇತಿಹಾಸದಲ್ಲಿ ರಾಜಕಾರಣ ಜಾಸ್ತಿ ಮಾಡೋಕ್ಕೆ ಹೋಗಬಾರ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.